Hi friends, welcome to my channel. As usual ಇವತ್ತು ಕೆಲವು ಗಾದೆಗಳನ್ನು ತಿಳ್ಕೊಳ್ಳೋಣ ಬನ್ನಿ. ಮೊದಲನೆಯ ಗಾದೆ, ನಲ್ಮೆ ಇಲ್ಲದ ಬಾಳು ನರಕದ ಗೋಳು. ನಲ್ಮೆ ಇಲ್ಲದ ಬಾಳು ಅಂದರೆ ಪ್ರೀತಿ ಇಲ್ಲದ ಬಾಳು ನರಕಕ್ಕೆ ಸಮಾನ, ನರಕದ ಗೋಳು ಅಂತ ಇಲ್ಲಿ ಹೇಳಲಾಗಿದೆ. ಅಂದರೆ ಎಲ್ಲರಿಗೂ ಪ್ರೀತಿಯ ಅವಶ್ಯಕತೆ ಇದ್ದೇ ಇರುತ್ತೆ. ಅದು ನಮಗೆ ಯೌವನದಲ್ಲಿ ಅಷ್ಟು ಗೊತ್ತಾಗದೇ ಇರ್ಬೋದು, ಆದರೆ ಬರ್ತಾ ಬರ್ತಾ ಪ್ರೀತಿ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಅಲ್ಲ, ಎಲ್ಲ ಸ್ಟೇಜಲ್ಲೂ ಇರಲೇಬೇಕು, ಆದರೆ ಅದು ನಮಗೆ ಅರಿವಿಲ್ಲದೆ ಇರ್ಬೋದು. ಮುಂದಿನ ಗಾದೆ, ನವಿಲು ಕುಣಿತದಂತ ಕೆಂಬೂತ ಕುಣಿಲಿಕ್ಕೆ ಹತ್ತಿತಂತ. ಅಂತಂದರೆ ನವಿಲು ಕುಣಿಯೋದಕ್ಕೇ ಹುಟ್ಟಿರುತ್ತದೆ, ಅದು ತುಂಬ ಸುಂದರವಾಗಿ ಕೂಡ ನಾಟ್ಯವಾಡುತ್ತೆ. ಅದು ಕುಣಿತದೆ ಅಂತಂದ್ಬಿಟ್ಟು ಕೆಂಬೂತ ಕುಣಿದ್ರೆ ಯಾರೂ ಕೂಡ ಇಷ್ಟಪಡೋದಿಲ್ಲ, ಮತ್ತು ಅದಕ್ಕೂ ಬರೋದೇ ಇಲ್ಲ, ಇಷ್ಟನೂ ಪಡಲ್ಲ ಜನ. ಯಾರು ಯಾವ ಕೆಲಸ ಮಾಡಬೇಕೋ ಅದನ್ನೇ ಮಾಡಿದ್ರೆ ಒಳ್ಳೆಯದು. ಯಾರಿಗೆ ಯಾವ ಚಾಣಕ್ಯತನ ಇರುತ್ತೆ ಆ ಕೆಲಸ ಮಾಡಿದ್ರೆ ಆವಾಗಲೇ ಚೆನ್ನಾಗಿರುತ್ತೆ. ಈಗ ಮುಂದಿನ ಗಾದೆ, ನಾಡಿ ನಿಂತ ಮೇಲೆ ಕಾಡು ಪಾಲು. ನಾಡಿ ನಿಂತ ಮೇಲೆ ಅಂದರೆ ಒಂದು ಉಸಿರು ಹೋದ ಮೇಲೆ, ಅಂದರೆ ಪ್ರಾಣ ಹೋದ ಮೇಲೆ ಕಾಡು ಪಾಲು ಆಗುವುದು ಖಂಡಿತ. ಕಾಡು ಪಾಲು ಅಂತಂದರೆ ಇನ್ನೇನಿಲ್ಲ, ಮಣ್ಣು ಪಾಲು ಅಂತ ಅರ್ಥ. ಒಂದು ಸರಿ ಉಸಿರು ಹೋದರೆ ಈ ದೇಹಕ್ಕೆ ಏನೂ ಬೆಲೆ ಇಲ್ಲ, ಅದು ಮಣ್ಣಿನ ಸಮಾನ. ಮಣ್ಣಿಗೆ ಹಾಕಿಬಿಟ್ಟು ಬೇಗ ಅದನ್ನು ಕಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ ಎಲ್ಲರೂ. ಯಾರು ಉಸಿರೋದ್ಮೇಲೆ ನಿಮ್ಮ ಒಂದು ಶರೀರವನ್ನು ಇಟ್ಕೊಂಡು ಇರೋದಿಲ್ಲ. ಮುಂದಿನ ಗಾದೆ, ನಾಲಿಗೆ ತಪ್ಪಿದವ ನಾಯಿಗಿಂತ ಕಡೆ. ನಾಲಿಗೆ ತಪ್ಪಿದವ ಅಂತಂದರೆ ಮಾತು ತಪ್ಪಿದವ ನಾಯಿಗಿಂತ ಕಡೆ ಅಂತ ಇಲ್ಲಿ ಹೇಳಲಾಗಿದೆ. ಇದು ತುಂಬ ಸರ್ವೇ ಸಾಮಾನ್ಯವಾಗಿರುವಂಥದ್ದು, ಆದರೂ ಕೂಡ ಯಾರೂ ಕೂಡ ಇದನ್ನು ಮಾಡೋದಿಲ್ಲ. ನಾ ಮೋಸ್ಟ್ ಆಫ್ the people, ತುಂಬಾ ಜನ ನಾಲಿಗೆ ಅಂತಂದರೆ ಮಾತನ್ನು ತಪ್ಪಿದವರೇ ಇರ್ತಾರೆ. ನಾಲಿಗೆ ನಾಲಿಗೆ ತಪ್ಪಿದವ ನಾಯಿಗಿಂತ ಕಡೆ ಅಂತ ಅದಕ್ಕೆ ಹೇಳಲಾಗಿದೆ. ಒಂದು ಇದರಿಂದನಾದರೂ ಜನ ಸ್ವಲ್ಪ ಬುದ್ಧಿಯನ್ನು ಕಲ್ತ್ಕೋತಾರೆ ಅಂತ ಈ ರೀತಿಯ ಗಾದೆಗಳನ್ನು ಮಾಡ್ತಾಯಿದ್ರು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ, ಸ್ವಲ್ಪ ಜ್ಞಾನ ಕೂಡ ಹೆಚ್ಚಾಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ ಹಾಗೂ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಬಾಯ್.